ಇವತ್ತೇನು ತಾಲೂಕು ಹತ್ರ ಬಂದು ಹೋರಾಟ ಮಾಡ್ತಾ ಇದೀವಿ ಇದು ಇಲ್ಲಿಗೆ ಸೀಮಿತ ಆಗಲ್ಲ ನಾಳೆ ಬೆಳಗ್ಗೆ ನೀವು ಚಿಕ್ಕಬಳ್ಳಾಪುರ ಕೋಲಾರ ಯಾವುದೇ ಶಾಸ್ತ್ರ ಆಗಿರ್ಬೋದು ತಲೆ ಎಲ್ಲಿ ಎತ್ಕೊಂಡು ಓಡಾಡ್ತೀರಾ ತಲೆ ಎಲ್ಲಿ ಎತ್ಕೊಂಡು ಓಡಾಡ್ತೀರಾ ಇವತ್ತು ನಿಮ್ಮನ್ನ ಕೇಳಿ ತಂದು ನಾವು ನಿಲ್ಸಿದೀವಿ ನೀರಾವರಿ ಬಗ್ಗೆ ರೀಲ್ಸ್ ಮಾಡಿ ಮಾಡಿ ಕೆಟ್ಟು ಇವತ್ತು ಪುಣ್ಯಾತ್ಮ ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ ಹೀಗೆ ಆದ್ರೆ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಎಲ್ಲ ಸ್ಟೇಷನ್ ನಮ್ಮ ಶಾಸಕರನ್ನ ಹುಡುಕಿ ಕೊಡಿ ಅಂತೇಳಿ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಇವಾಗ ಉಪ್ಪು ಖಾರ ಹುಳಿ ಏನಾದರೂ ತಿಂತ ಇದ್ರೆ ನಮ್ಮ ಎಲ್ಲಾ ಶಾಸಕರುಗಳು ಏನಾದರೂ ಮಾನವೀಯತೆ ಇದ್ರೆ ತಾಯಿಯ ಹಾಲನ್ನ ಕುಡಿದಿದ್ರೆ ದಯವಿಟ್ಟು ನೀರಾವರಿಯ ಬಗ್ಗೆ ಅಧಿವೇಶನದಲ್ಲಿ ಮಾತಾಡಿ ಇಲ್ಲ ಅಂದ್ರೆ ನಿಮಗೆ ಯಾರಿಗೂ ಯೋಗ್ಯತೆ ಇಲ್ಲದೆ ಇದ್ರೆ ಸಹಾಯ ಬಿಟ್ಟು ಕೊಡಿ ಯಾರಿಗೂ ಏನು ಬೇಜಾರಿಲ್ಲ ಸ್ವಾಮಿ ರಾಷ್ಟ್ರಪತಿ ಅವರು ಇದ್ದಾರೆ ಆಡಳಿತ ಮಾಡ್ಕೋತಾರೆ ನೀವೆಲ್ಲ ರಾಜೀನಾಮೆ ಕೊಟ್ಟು ನಮ್ಮಗೆ ಸಿರೆಗಳು ಇಟ್ಕೊಂಡು ಆರಾಮ ಮನೇಲಿ ನಮಗೆ ಗೊತ್ತು ಮುಂದೆ ಏನ್ ಮಾಡ್ಬೇಕು ನಾವು ತೋರಿಸ್ತೀವಿ ನೀರಾವರಿ ಹೋರಾಟಗಾರರು ಅಂದ್ರೆ ಕೆಲಸಕ್ಕೆ ಬಾರದವರು ಅಂತ ದಯವಿಟ್ಟು ತಿಳ್ಕೊಬೇಡಿ ನಾವು ಮುಂದಿನ ಪೀಳಿಗೆಗಾಗಿ ಹೋರಾಟ ಮಾಡ್ತಿರೋದು ನಿಮ್ಮಂತ ಸ್ವಾರ್ಥಿಗಳಲ್ಲ ನಾವು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೀವೇನು ಮಾಡಿದ ಹೊರಟಿದ್ದೀರಾ ನಾವು ಆರೈಕೆ ಮಾಡ್ತಾ ಇಲ್ಲ ನಾಳೆ ಸತ್ರೆ ನಾಳೆ ಅಷ್ಟೇ ನಾವು ತಿಳ್ಕೊಂಡಿರೋದು ಯಾವತ್ತಿದ್ರು ಸತ್ ಈ ಪ್ರಾಣ ಯಾವುದು ಗ್ಯಾರಂಟಿ ಇಲ್ಲ ಮನುಷ್ಯರಾಗಿ ಬದುಕಿ ಮನುಷ್ಯರಾಗಿ ಹೋಗಿ ಅಂತೇಳಿ ಈ ಎಲ್ಲ ತಮ್ಮಂದ್ರ ಮುಖಾಂತರ ಕೈಸಿನ ಜನಗಳ ಮುಖಾಂತರ ಆಗ್ರಹಿಸ್ಕೊಳ್ತಾ ಇದ್ದೀವಿ ವಿನಂತಿಗಳು ಮಾಡಿದ್ದಾಗಿದೆ ಇನ್ನು ಬರೀ ಆಗ್ರಹಿಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನೀವು ಏನಾದ್ರೂ ಮಾತಾಡ್ತೇ ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಆಗ್ಬಹುದು ಬೇರೆ ಎಲ್ಲೋ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಗೆ ಮುಖ ಇದ್ರೆ ತಾಕತ್ ಇದ್ರೆ ಬಂದು ಮಾತಾಡಿ ನೇರವಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರ ಮುಖ್ಯ ತಲ್ಲಿ ತಲೆ ಹೇಳ್ಕೊಂಡು ಬಿಟ್ಟು ನಮ್ಮ ಮುಖ ಮುಖಿ ಮಾತಾಡಿ ಅಂತೇಳಿ ಈ ಮುಖಾಂತರ ನಿಮ್ಮೆಲ್ಲರಿಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಶಾಶ್ವತ ನೀರಾವಿ